ಚನ್ನರಾಯಪಟ್ಟಣ ತಾಲೂಕು ನುಗ್ಗೇಹಳ್ಳಿ ಪಂಚಲಿಂಗ ಕ್ಷೇತ್ರ ಪಾದಯಾತ್ರೆ ಸೇವಾ ಸಮಿತಿಯ ನೇತೃತ್ವದಲ್ಲಿ ಧರ್ಮಸ್ಥಳ ಪುಣ್ಯಕ್ಷೇತ್ರದ ಬಗ್ಗೆ ಕೆಲವು ಕಿಡಿಗೇಡಿಗಳು ನೀಡಿರುವ ಅವಹೇಳನಕಾರಿ ಹೇಳಿಕೆಗಳನ್ನು ಖಂಡಿಸಿ ನುಗ್ಗೇಹಳ್ಳಿಯಲ್ಲಿ ಇಂದು ಭಾರೀ ಪ್ರತಿಭಟನೆ ನಡೆಯಿತು.
ಮಂಜುನಾಥ ಸ್ವಾಮಿಗೆ, ಶ್ರೀ ಮಂಜುನಾಥ ಸ್ವಾಮಿಯವರಿಗೆ, ಶ್ರೀ ಮಂಜುನಾಥ ಸ್ವಾಮಿಯ ವಿರುದ್ಧ ಸಂಚು ನಡೆಸುವಂತಹ ವಿರೋಧಿಗಳಿಗೆ, ಶ್ರೀ ವೀರೇಂದ್ರ ಹೆಗ್ಗಡೆ ಕುಟುಂಬದ ವಿರುದ್ಧ ಸಂಚು ಮಾಡುತ್ತಿರುವಂತಹ ವಿರೋಧಿಗಳಿಗೆ ಧಿಕ್ಕಾರ, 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 ಧಿಕ್ಕಾರ.
ಪ್ರತಿಭಟನಾಕಾರರು ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರಿಗೂ ಧರ್ಮಸ್ಥಳ ಕ್ಷೇತ್ರದ ಪವಿತ್ರತೆಗೂ ಬೆಂಬಲ ವ್ಯಕ್ತಪಡಿಸಿ ಅವಹೇಳನಕಾರಿ ಹೇಳಿಕೆ ನೀಡುತ್ತಿರುವವರ ವಿರುದ್ಧ ತಕ್ಷಣ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು.
ಶ್ರೀ ಮಂಜುನಾಥ ಸ್ವಾಮಿಯವರ ಪಾದಕ್ಕೆ ನಮಸ್ಕರಿಸುತ್ತಾ, ಶ್ರೀ ಧರ್ಮಸ್ಥಳದಲ್ಲಿ ನಡೆಯುತ್ತಿರುವ ಒಂದು ಈ ಇತಿಹಾಸದಲ್ಲಿ ಕೇಳದಂತ ವಿಷಯನ ಇವಾಗ ಈ ಒಂದು ಪ್ರಪಂಚದಲ್ಲಿ ನೋಡುವಂತ ವಿಷಯಗಳನ್ನ ಮಾಡುವಂತ ಪಿತೂರಿಯನ್ನು ಓದ್ತಾ ಇದ್ದಾರೆ. ಧರ್ಮಸ್ಥಳಕ್ಕೆ ಒಂದು ಅದರದೇ ಆದಂತ ಇತಿಹಾಸ ಇದೆ. ಪ್ರತಿಯೊಂದು ರಾಜ್ಯದಲ್ಲಿ ಒಂದೊಂದು ಇದ್ದರೆ ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ಉನ್ನತ ಸ್ಥಾನದಲ್ಲಿರುವಂತಹ ನಿಜವಾದ ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿಯವರ ಧರ್ಮಸ್ಥಳ ಅಂದ್ರೆ ಒಂದು ಕರ್ನಾಟಕಕ್ಕೆ ಒಂದು ಉನ್ನತ ಸ್ಥಾನವಾದಿ ಇದೆ. ಈ ಒಂದು ಸ್ಥಾನಕ್ಕೆ ಒಂದು ಈ ಹಿಂದೂಸ್ಥಾನ ನಾವು ಎಷ್ಟು ಮುಖ್ಯನೋ ಹಿಂದುತ್ವವನ್ನು ರೂಪಿಸುವಂತ ಶಕ್ತಿ ಧರ್ಮಸ್ಥಳಕ್ಕೆ ಇದೆ. ಅದರ ವಿರುದ್ಧವಾಗಿ, ಹೆಗ್ಗಡೆಯವರ ವಿರುದ್ಧವಾಗಿ ಕಾಣದ ಕೈಗಳು, ಕೆಲವು ಕಾಣದ ಕೈಗಳನ್ನು ಪಿತೂರಿಯನ್ನು ಮಾಡ್ತದೆ. ಎಂತೆಂತ ಪರಿಸ್ಥಿತಿ ತಂದಿದ್ದಾರೆ ಅಂದ್ರೆ ಪ್ರಪಂಚದಲ್ಲಿ ಧರ್ಮಸ್ಥಳ ಅನ್ನೋದೊಂದು ಹೆಸರು ಎಂತ ಒಳ್ಳೆ ಹೆಸರು, ಏನೋ ಒಂದೊಂದು ಕೆಟ್ಟ ಹೆಸರು ತರಬೇಕು ಅನ್ನೋದು ಒಂದು ಹುನ್ನಾರ ನಡೀತಾ ಇದೆ. ಆದ್ರೂ ಸರ್ಕಾರದಿಂದ ಒಂದು ಒಳ್ಳೆ ನಿರ್ಧಾರ ತಗೊಂಡ್ರು, ತನಿಖೆ ಮಾಡ್ಲಿಕ್ಕೋಸ್ಕರ. ತನಿಖೆ ಮಾಡಿಸಿದ್ದೆ ಕರೆಕ್ಟ್. ತನಿಖೆ ಮಾಡಿಸೋರು ಏನಾಯ್ತಿತ್ತು ಅಂದ್ರೆ ಏನೋ ಒಂದು ಪಿತೂರಿ ಮಾಡಿದ್ರೆ ಎಲ್ಲ ಮುಚ್ಚಾಕ್ಬಿಟ್ರು ಅನ್ನೋ ಒಂದಿತ್ತು. ಇವತ್ತು ತನಿಖೆ SIT ತನಿಖೆ ಮಾಡಿಸಿ ಅದರಿಂದ ಏನೂ ಇಲ್ಲ ಅನ್ನೋದೊಂದು ಒಂದು ಈಚೆಗೆ ಬಂದಿದ್ದು ಮಾತ್ರ ಒಂದು ಒಳ್ಳೆ ಒಳ್ಳೆ ವಿಷಯ ಆಯ್ತು ಸರ್ಕಾರದಿಂದ. ಇವಾಗ ಅದು ಒಂದು DK Shivakumar ಅವರು ಹೇಳಿದ್ದಾರೆ, ಇದ್ರ ವಿರುದ್ಧ ಏನು ಪಿತೂರಿ ಇದ್ದಿದ್ರೆ ಅದಕ್ಕೆ ಅದ್ರ ವಿರುದ್ಧವಾಗಿ ತನಿಖೆ ಮಾಡಿ ಅವ್ರಿಗೆ ಸರಿಯಾದ ಶಿಕ್ಷೆ ಕೊಡ್ಲಿಕ್ಕೆ ಅವರು ಒಂದು ಸರ್ಕಾರದಿಂದ ಕ್ರಮ ಕೈಗೊಳ್ತಾರೆ ಅಂತಲ್ಲ ನಾವೊಂದು ಬಯಸ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಸೇರಿ ಒಗ್ಗಟ್ಟಿನಿಂದ ನಾವು ಎಂದೆಂದಿಗೂ ನಾವು ಹಿಂದುತ್ವದ ವಿರುದ್ಧವಾಗಿ ಯಾರು ಹೋರಾಡ್ತಾ ವಿರುದ್ಧವಾಗಿ ಇರ್ತಾರೆ ಅವರ ವಿರುದ್ಧವಾಗಿ ನಾವು ಯಾವತ್ತೂ ಸಮರ ಸಾರಬೇಕಾಗಿ ತಮ್ಮಲ್ಲಿ ಎಲ್ಲರನ್ನು ಪ್ರಾರ್ಥಿಸ್ತಾ, ಜೈ ಭಾರತ್ ಮಾತಾ ಕಿ ಜೈ, ಧರ್ಮ ಶ್ರೀ ಮಂಜುನಾಥ ಸ್ವಾಮಿ ಕಿ ಜೈ, ಶ್ರೀ ಮಂಜುನಾಥ ಸ್ವಾಮಿ ಕಿ, ಹೆಗ್ಗಡೆಯವರ ಧರ್ಮಸ್ಥಳದ ಹೆಗ್ಗಡೆ ಸ್ವಾಮಿ ಕಿ ಜೈ ಹಿಂದ್.
ಅವರಿಗೆ, ಹೆಗ್ಗಡೆಯವರಿಗೆ, ಮಂಜುನಾಥ ಸ್ವಾಮೀಜಿ ಕಿ. ಇವತ್ತು ಸಂದರ್ಭದಲ್ಲಿ ಮಂಜುನಾಥ ಸ್ವಾಮಿಯ ಅವಹೇಳನ ಪದ ವಿರುದ್ಧವಾಗಿ ಇವತ್ತ ನುಗ್ಗೇಹಳ್ಳಿ ಮತ್ತು ಪಂಚಲಿಂಗೇಶ್ವರ ಜಾತ್ರೆ ಕಮಿಟಿ ಸಮಿತಿ ಪರವಾಗಿ ಇವತ್ತ ವಿರುದ್ಧವಾಗಿ ಒಂದು ಪ್ರತಿಭಟನೆ ನಡ್ಕೋಬೇಕು ಅಂತ ತೀರ್ಮಾನ ಸಂದರ್ಭದಲ್ಲಿ ಸಾಮೂಹಿಕವಾಗಿ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇವತ್ತು ಮಂಜುನಾಥನ ಸ್ವಾಮಿ ವಿರುದ್ಧವಾಗಿ ಮಾಡ್ತಾ ಷಡ್ಯಂತ್ರ ಅಂತಕ್ಕಂಥ ಪದನ ಈಗ ಜಗತ್ ಜಾಹೀರಾಗಿದೆ. ಟಿವಿ ನೋಡಿ, ನ್ಯೂಸ್ ನೋಡಿ, ಇದು ವಿಚಾರ ಪ್ರತಿನಿತ್ಯ ಇದು ಬರ್ತಾ ಇರೋದ್ರಿಂದ ಅದ್ ವಿರುದ್ಧವಾಗಿ ಪ್ರತಿಯೊಬ್ಬರು ಹಿಂದೂ ಅಂತ ಇರ್ತಕ್ಕಂಥನು ಜಾತ್ಯತೀತ ಪ್ರತಿಯೊಬ್ಬರು. ಮೊನ್ನೆ ಹರಿಹರದಲ್ಲಿ ಒಬ್ಬ ಮುಸ್ಲಿಂ ಮಾತಾಡಿದ್ರು, ಭಾರಿ ಸ್ವಚ್ಛ ಮಾತಾಡಿದ್ರು ಅವರು. ಆ ಮಾತನ್ನ ನಾವು ಹಿಂದೂಗಳು ಅರ್ಥ ಮಾಡ್ಕೊಳಕ್ಕಾಗಿಲ್ಲ. ಮಂಜುನಾಥ ಅದ್ರ ಬಗ್ಗೆ ವಿಚಾರವಾಗಿ ಗಂಭೀರವಾಗಿ ಮಾತಾಡಿದ್ದಾರೆ. ಇವತ್ತೇನಾಗಿದೆ, ಮಂಜುನಾಥ ಧರ್ಮಸ್ಥಳದಿಂದ ಇವತ್ತ ಯಾವುದೇ ಇವತ್ತು ಕೆರೆ ಪುನಶ್ಚೇತನಕ್ಕೆ ಹಣ ಕೊಡ್ತಾ ಇದ್ದಾರೆ, ಮಹಿಳಾ ಸಂಘ ಹಣ ಕೊಡ್ತಾ ಇದ್ದಾರೆ. ಇವತ್ತು ಯಾವುದೇ ಡೈರಿ ಸಮಸ್ಯೆ ಕಟ್ಟಿದ್ರೆ ಪ್ರತಿ ಡೈರಿಗೆ 2 ಲಕ್ಷ ರೂಪಾಯಿ ಅನುದಾನವನ್ನು ಕೊಡ್ತಾ ಇದ್ದಾರೆ. ಸರ್ಕಾರ ಮಾಡದೇ ಇರೋ ಕೆಲಸ ಇವತ್ತು ಧರ್ಮಸ್ಥಳದಿಂದ ಮಾಡ್ತಾ ಇದ್ದಾರೆ. ನಾವು ಅದಕ್ಕೆ ಅವಹೇಳನ ಮಾಡ್ತಾ ಇರ್ತಕ್ಕಂಥದ್ದು ಮಟ್ಟಣ್ಣ ಅವರು, ಮಟ್ಟಣ್ಣ ಒಬ್ಬ ಅರಕನ್ನ ಸಬ್ ಇನ್ಸ್ಪೆಕ್ಟರ್ ಆಗಿದ್ದಂಥ ಮನುಷ್ಯ. ಅವ್ರು ಏನ್ ಮಾಡಿದ್ರು, ಅವರು ಸಹ ಅವರು ಅವ್ರ ಕೃತ್ಯವನ್ನು ನಡೆಸಿ ಕೆಲಸ ಕಳ್ಕೊಂಡ್ರು, ಬಾಂಬ್ ಹಾಕಿದ್ರು ವಿಧಾನಸೌಧದವರು. ಅವರು ಇವತ್ತು ಧರ್ಮಸ್ಥಳ ಬಗ್ಗೆ ಮಾತಾಡ್ಲಿಕ್ಕೆ ಅಂತಾರೆ. ಅವನು ಪಟ್ಟಣ್ಣಲ್ಲ ಮುಟ್ಟಾಳ ಅಂತಕ್ಕಂಥ ಪದನ ನಾವು ಹೇಳ್ಬೇಕಾಗ್ತೈತೆ. ಮೆಟ್ಟಣ್ಣಲ್ಲ ಮುಟ್ಟಾಳ ಅವರು. ಆ ಪದ ಅವ್ರು ಇವತ್ತು ನಾವು ಕಟ್ಟೆ ಹೇಳ್ಬೇಕಾಗ್ತದೆ. ಈ ಸಮಾಜನ ಸದೃಢ ತಗೊಳ್ಳುವಂಥ ಶಕ್ತಿ ಈ ಧರ್ಮಸ್ಥಳಕ್ಕಿದೆ. ಇದಕ್ಕೆ ಯಾರು ಅಭಯ ಪಡ್ಬೇಕಾಗಿಲ್ಲ. ಡಿ.ಕೆ. ಶಿವ ವಿರೋಧ ವಿಧಾನಸಭೆಯಲ್ಲಿ ಚರ್ಚೆ ಅನ್ನೋ ಸಂದರ್ಭದಲ್ಲಿ ಅಶೋಕ್ ಮತ್ತೆ ಸುನಿಲ್ ಅವರು ಚರ್ಚೆ ಮಾಡೋ ಸಂದರ್ಭದಲ್ಲಿ ಡಿ.ಕೆ. ಶಿವಕುಮಾರ್ ಅವರು ಒಂದು ಪದ ನೀಡಿದ್ರು, ಧರ್ಮಸ್ಥಳನ ನಾವು ಕಾಪಾಡ್ತೀವಿ, ಧರ್ಮಸ್ಥಳನ ಕೈ ಬಿಡಲ್ಲ, ಈ ಸನ್ನಿಗೆ ಆಗ್ಲಿ ಧರ್ಮಸ್ಥಳದಲ್ಲಿ ಷಡ್ಯಂತ್ರ ನಡೀತಾ ಇರ್ತಕ್ಕಂಥ ಸರ್ಕಾರ ಒಪ್ಕೊಂಡಿದೆ. ಇದಕ್ಕೆ ನಾವು ಇದಕ್ಕೆ ಸಂಪೂರ್ಣ ಬೆಂಬಲ ನಿಲ್ಬೇಕು. ನಿಲ್ದ ಹೋದ್ರೆ ಒಂದ್ ದಿವಸ ಧರ್ಮಸ್ಥಳನ ಮುಗಿಸಿ, ಇದು ಏನೋ ಒಂದು ಕುತಂತ್ರ, ಇದು ಏನು ಯಾರು ಇದಕ್ಕೆ ಕಾರಣಕ್ಕೆ ಕೆಲಸ ಮಾಡ್ತಾರೆ, ಎಲ್ಲರೂ ಮಾಡ್ತಾ ಇಲ್ಲ. ಇಲ್ಲಿ ಯಾವುದೋ ನಾಲ್ಕು ಜನ ಮಾಡ್ತಾ ಇರೋದ್ರಿಂದ ಈ ಸಂಪೂರ್ಣ SIT ಹಾಕಿ ಸೌಜನ್ಯ ಕೇಸು, ಸೌಜನ್ಯ ಕೇಸಿನ SIT ಯಾರು ವಿರೋಧ ಇಲ್ಲ. ಆ ಹೆಣ್ಮಕ್ಳು ನಮ್ಮ ಹೆಣ್ಮಕ್ಳು, ಅವ್ಳು ನೋವಾಗಿರ್ತಕ್ಕಂಥದ್ದು ತಪ್ಪಿದ ಶಿಕ್ಷೆ ಆಗ್ಲೇಬೇಕು. ಅದಾಗಬೇಕು ಅಂದ್ರೆ ಯಾಕೆ ಆಗ್ಬೇಕು? ಕಾನೂನಲ್ಲಿ ಆಗ್ಬೇಕು. ಇವ್ರು ಬೆಳಗ್ಗೆ ಹೇಳ್ತಾರೆ, ಯಾಕಂದ್ರೆ ಈಗ ಅನನ್ಯ ಭಟ್ ಕರ್ಕೊಂಬಂತಾರೆ. ಅನನ್ಯ ಭಟ್ ಯಾರು? ಇನ್ನೊಬ್ರು ಕರ್ಕೊಂಡ್ ಅನನ್ಯ ಭಟ್ ಅವರು ಓದೇ ಇಲ್ಲ, MBBS ಇಲ್ಲ, ಅವ್ರ ಎಲ್ಲೂ ಇಲ್ಲ, ಅವ್ರ ಫೋಟೋ ಇಲ್ಲ. ಇನ್ನೊಬ್ರು ಅವ್ರ ಭಾವ ಹೇಳ್ತಾನೆ, ಅವ್ರು ಮದುವೆ ಆಗಿಲ್ಲ ಅಂತ ಹೇಳ್ತಾರೆ. ಇಂಥ ಸುಳ್ಳಿನ ಕೇಸ್ ಹಾಕಿರ್ತಕ್ಕಂತೆ ಈಗ ನಾವು ಉಡುಪಿ ಮತ್ತೆ ಮಂಗಳೂರು SP ಅವರು ಒಂದು ಸ್ಟೇಟ್ಮೆಂಟ್ ಹೇಳಿದ್ರು, ಮೊದಲು
ಹಲವಾರು ಸಂಘ ಸಂಸ್ಥೆಗಳು, ಮಹಿಳಾ ಸಂಘಗಳು ಹಾಗೂ ಗ್ರಾಮಸ್ಥರು ಸಹಸ್ರಾರು ಸಂಖ್ಯೆಯಲ್ಲಿ ಪ್ರತಿಭಟನೆಗೆ ಬೆಂಬಲ ಸೂಚಿಸಿದರು. ಪ್ರತಿಭಟನಾ ಸಮಿತಿಯ ಪ್ರತಿನಿಧಿಗಳು ನಾಡ ಕಚೇರಿಯ ಉಪವಿಭಾಗ ತಹಶೀಲ್ದಾರ್ ಪೂರ್ಣಿಮಾ ಅವರಿಗೆ ಮನವಿ ಸಲ್ಲಿಸಿ ವಿಷಯವನ್ನ ಸರ್ಕಾರದ ಗಮನಕ್ಕೆ ತರಬೇಕೆಂದು ಒತ್ತಾಯಿಸಿದರು.
ಧಿಕ್ಕಾರ, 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 ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ. ಎಲ್ಲ ಮಾತಾಡಿ.
ಈ ಒಂದು ಧರ್ಮಸ್ಥಳ ಕ್ಷೇತ್ರದ ಉದ್ದೇಶವನ್ನಿಟ್ಕೊಂಡು ನುಗ್ಗೇಹಳ್ಳಿ ಪಂಚಲಿಂಗೇಶ್ವರ ಸ್ವಾಮಿಯ ಯಾತ್ರಾ ಧರ್ಮಸ್ಥಳ ಪಾದಯಾತ್ರೆಗಳನ್ನೇ ಮೊದಲು ಮಾಡಿಕೊಂಡು ಆ ಎಲ್ಲ ಕ್ಷೇತ್ರದ ಅಭಿಮಾನಿಗಳೇ, ಮುಖಂಡರೇ, ತಾಯಂದಿರೇ, ನಾವೆಲ್ಲರೂ ಕೂಡ ಈಗ ಆ ಒಂದು ಧರ್ಮಸ್ಥಳ ಕ್ಷೇತ್ರಕ್ಕೆ ಬಂದಿರತಕ್ಕಂಥ ಒಂದು ಸಮಸ್ಯೆಯನ್ನ, ಬಂದಿರತಕ್ಕಂಥ ಒಂದು ತೊಡಕನ್ನ ನಾವೆಲ್ಲರೂ ಕೂಡ ವಿರೋಧಿಸಿ ಈ ಒಂದು ಪ್ರತಿಭಟನೆಯನ್ನ ಮಾಡಬೇಕಾಗಿ ಬಂದಿದೆ. ಇದು ಎಷ್ಟು ಸತ್ಯನೋ ಈ ಒಂದು ವಿಚಾರವಾಗಿ ನಾವೆಲ್ಲ ಕೂಡ ಏನು ಇವಾಗ ಪ್ರತಿಭಟನೆ ಮಾಡ್ತಾ ಇದ್ದೀವಲ್ಲ, ಈ ವಿಚಾರ ಸತ್ಯಕ್ಕೆ ಬಹಳ ದೂರವಾಗಿರ್ತಕ್ಕಂಥ ವಿಚಾರ ಆಗಿದೆ. ನಾವು ಸೌಜನ್ಯ ಅವಳ ಬಗ್ಗೆ ಬಹಳ ಅಭಿಮಾನ ಇಟ್ಟು ನಾವು ಗೌರವಪೂರ್ವಕವಾಗಿರ್ತಕ್ಕಂಥ ವಿಚಾರವನ್ನ ನಾವೆಲ್ಲರೂ ಕೂಡ ಮಾಡಿದ್ರು ಕೂಡ ಇದೇ ಒಂದು ನೆಪವನ್ನ ಇಟ್ಕೊಂಡು ಆ ಕ್ಷೇತ್ರದ ಬಗ್ಗೆ ನಡೀತಾ ಇರ್ತಕ್ಕಂಥ ಹುನ್ನಾರಗಳನ್ನ ನಾವು ಇವತ್ತ ಎಲ್ಲರೂ ಕೂಡ ಇಡೀ ದೇಶದಾದ್ಯಂತ ಪ್ರತಿಭಟನೆ ಮತ್ತು ಆ ಒಂದು ವಿಚಾರವಾಗಿ ನಾವೆಲ್ಲರೂ ಕೂಡ ಧಿಕ್ಕರಿಸ್ತಾ ಇರ್ತಕ್ಕಂಥದ್ದು ಸತ್ಯವಾದಂಥ ಸಂಗತಿ. ಯಾಕೆ ಅಂತಂದ್ರೆ ಇವತ್ತ ಕ್ಷೇತ್ರದಲ್ಲಿ ನಡೀತಾ ಇರ್ತಕ್ಕಂಥ ಎಲ್ಲ ವಿಚಾರಗಳು ನೋಡಿ, ಅನ್ನದಾಸೋಹ ಇರ್ಬೋದು, ಜ್ಞಾನ ದಾಸೋಹ ಇರ್ಬೋದು, ಅಕ್ಷರ ದಾಸೋಹ ಇರ್ಬೋದು, ಮತ್ತೆ ಆರೋಗ್ಯ ದಾಸೋಹ ಇರ್ಬೋದು, ಎಲ್ಲದರ ಬಗ್ಗೆ ಹೆಚ್ಚು ಒಂದು ಒತ್ತನ್ನ ಕೊಡ್ತಾ ಇರ್ತಕ್ಕಂಥವ್ರು ಈ ನಾಡಿನಲ್ಲಿ ಯಾರು ಒಬ್ರು ಯತಿಗಳಿದ್ರೆ ಅದು ವೀರೇಂದ್ರ ಹೆಗ್ಗಡೆಯವರು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಘಂಟಾಘೋಷವಾಗಿ ಹೇಳ್ಬೇಕು. ಒಂದು ಕಡೆ ಸುಭಾಷಿತಕಾರ ಹೇಳ್ತಾರೆ, ಅನ್ಯಕ್ಷೇತ್ರೇ ಕೃತಂ ಪಾಪಂ ಪುಣ್ಯಕ್ಷೇತ್ರೇ ವಿನಶ್ಯತಿ ಅಂತ. ನಾವು ತಿಳಿದೋ ತಿಳಿದಲೇ ಮಾಡಿದಂಥ ಪಾಪಕರ್ಮಗಳನ್ನ ಪುಣ್ಯಕ್ಷೇತ್ರಕ್ಕೆ ಹೋಗಿ ಕಳ್ಕೊತೀವಿ. ಆದ್ರೆ ಈ ಪಾಪಿಗಳು, ಈ ದುಷ್ಕೃತರು ಆ ಪುಣ್ಯಕ್ಷೇತ್ರದ ಬಗ್ಗೆ ಈ ಎಲ್ಲ ತಪ್ಪುಗಳನ್ನ ಮಾಡ್ತಾ ಇರ್ತಕ್ಕಂಥವ್ರಿಗೆ ಆ ಭಗವಂತ ಯಾವ ರೀತಿ ಶಿಕ್ಷೆಯನ್ನ ಕೊಡ್ತೇನೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಕಾದು ನೋಡ್ಬೇಕಾಗಿದೆ. ಯಾಕೆ ಅಂತಂದ್ರೆ ಆ ಹೆಗ್ಡೆಯವರು, ಕಾವಂತರವರನ್ನ ನಿಜವಾಗ್ಲೂ ಕೂಡ ನಾವು ದೇವರ ಸ್ವರೂಪ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತ ನಾವಾದ್ರೂ ಕೂಡ ಭಾವಿಸ್ಬೇಕು. ಅವರು ಒಂದು ರೀತಿಯಲ್ಲಿ ಸಹಕಾರವನ್ನ ಕೊಡ್ತಾ ಇಲ್ಲ ನಾಡಿನ ಜನತೆಗೆ, ಎಲ್ಲ ರೀತಿಯಲ್ಲೂ ಕೂಡ ಸಹಕಾರವನ್ನ ಕೊಡ್ತಾ ಇದ್ದಾರೆ. ಅದಕ್ಕೆ ಒಂದು ಕಡೆ ಹೇಳ್ತಾರೆ, ಪರೋಪಕಾರಾರ್ಥಂ ಇದಂ ಶರೀರಂ ಅಂತ.
ಈ ಮನುಷ್ಯನಾಗಿ ಹುಟ್ಟಿದ ಮೇಲೆ ಏನಾದ್ರು ಒಂದು ಸಾರ್ಥಕತೆಯ ಬದುಕನ್ನ ಮಾಡ್ಬೇಕಂತೆ, ಈ ದೇಹವನ್ನ ಒಂದು ಒಳ್ಳೆ ಕೆಲಸಕ್ಕೆ ಬಳಸ್ಬೇಕಂತೆ. ಆ ನುಡಿಗೆ ಯಾರಾದರೂ ಒಬ್ರು ಉದಾಹರಣೆ ಆಗಿದ್ದಾರೆ ಅಂತಂದ್ರೆ ಅದು ನಮ್ಮ ನಾಡಿನಲ್ಲಿ ವೀರೇಂದ್ರ ಹೆಗ್ಗಡೆ ಅವರು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಅಂತಹ ಒಬ್ಬ ಮೇರು ಪರ್ವತವನ್ನ, ಒಂದು ದೇವತಾ ಮನುಷ್ಯನನ್ನ ಈ ರೀತಿ ಗುರಿಪಡಿಸ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಇದು ಅವಹೇಳನಕಾರಿಯಾಗಿರ್ತಕ್ಕಂಥ ಸಂಗತಿ. ಆದ್ರೂ ಕೂಡ ಒಂದಂತೂ ಸತ್ಯ, ಅವ್ರು ಏನೆಲ್ಲ ಹೇಳಿದ್ರು ಕೂಡ ಆ ಕ್ಷೇತ್ರಕ್ಕೆ ಏನೂ ಮಾಡ್ಲಿಕ್ಕೆ ಅವರಿಂದ ಸಾಧ್ಯ ಆಗೋದಿಲ್ಲ. ಯಾಕೆ ಅಂತಂದ್ರೆ ಚಿನ್ನವನ್ನ ಎಷ್ಟು ಕಾಯಿಸಿ ಉಜ್ಜಿದ್ರು ಕೂಡ ಆ ಚಿನ್ನದ ಹೊಳಪು ಜಾಸ್ತಿ ಆಗುತ್ತೆ ಹೊರತು ಅದರ ಶಕ್ತಿ ಕಮ್ಮಿ ಆಗ್ಲಿಕ್ಕೆ ಎಂದು ಸಾಧ್ಯ ಇಲ್ಲವೋ ಹಾಗೆ ಆ ಹೆಗ್ಗಡೆಯವರಿರ್ಬೋದು, ಆ ಕ್ಷೇತ್ರದ ಮಹಿಮೆ ಇರ್ಬೋದು, ಆ ಶಕ್ತಿ ಇನ್ನೂ ಹೆಚ್ಚಾಗುತ್ತೆ ಹೊರತು ಅದರ ಶಕ್ತಿ ಎಂದಿಗೂ ಕೂಡ ಕಮ್ಮಿ ಆಗೋದಿಲ್ಲ ಅಂತಕ್ಕಂಥದ್ದನ್ನ ನಾವು ಯಾರು ಕೂಡ ಮರಿಬಾರ್ದು. ಆದ್ರಿಂದ ಸೂರ್ಯಚಂದ್ರ ಎಷ್ಟು ಸಾಕ್ಷಿ.